ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಈ ವರ್ಷ ಬಂದಿರೋ ವರಮಹಾಲಕ್ಷ್ಮಿ ಹಬ್ಬ ಬಹಳಷ್ಟು ಶುಭವನ್ನು ತಂದಿದೆ. ಯಾರೆಲ್ಲ ಹೊಸದಾಗಿ ವರಲಕ್ಷ್ಮಿ ಹಬ್ಬನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಎಲ್ಲರೂ ಈ ವರ್ಷದಿಂದಲೇ ಪ್ರಯತ್ನಿಸಿ. ಈ ವರ್ಷ ಆಗಸ್ಟ್ ಎಂಟನೇ ತಾರೀಕು ಹಬ್ಬ ಮಾಡಬಹುದು. ಹುಣ್ಣಿಮೆಗೆ ಮೊದಲು ಬರುವ ಶುಕ್ರವಾರದಲ್ಲಿ ಹಬ್ಬ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಒಂದನೇ ತಾರೀಕಿಗೆ ಮಾಡಬೇಡಿ. ಏಕೆಂದರೆ ಹುಣ್ಣಿಮೆಗೆ ಹತ್ರ ಆಗಿರೋಂಥ ವಾರ ಅಂತ ಹೇಳಿದ್ರೆ ಎಂಟನೇ ತಾರೀಕು ಶುಕ್ರವಾರ. ಆದ್ದರಿಂದ ನಾವು ಶುಕ್ರವಾರ ಹಬ್ಬ ಮಾಡ್ಕೋಬೋದು. ವರ್ಷ ಪೂರ್ತಿ ನಮಗೆ ಯಾವುದೇ ತೊಂದರೆ ಆಗಬಾರ್ದು, ಚೆನ್ನಾಗಿ ಹಣಕಾಸು, ಆರೋಗ್ಯ, ವಿದ್ಯಾಭ್ಯಾಸಕ್ಕೆ ಎಲ್ಲ ಅನುಕೂಲ ಆಗಬೇಕು. ಆ ವರಮಹಾಲಕ್ಷ್ಮಿ ತಾಯಿ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಬೇಕು ಅಂತ ಅಂದ್ಕೊಳ್ಳೋರು ಈ ಎಂಟು ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ಕೊಳ್ಳಿ. ಆದ್ದರಿಂದ ಕೆಲವೊಂದು ಲಗ್ನ, ಮುಹೂರ್ತ, ಹಾಗೆ ಯಾವ ಬಣ್ಣದ ಸೀರೆ, ಕಳಸ ಸ್ಥಾಪಿಸುವ ಸಮಯ ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ನಾವು ಪೂಜೆ ಮಾಡ್ತೀವಿ ಅಂತ ಯಾವುದೊಂದು ಸಮಯಕ್ಕೆ ಪೂಜೆ ಮಾಡೋದಲ್ಲ, ಸರಿಯಾದ ಸಮಯದಲ್ಲಿ ಮಾಡಿದರೆ ನಮಗೆ ಪೂರ್ಣ ಫಲ ಫಲ ಪ್ರಾಪ್ತಿಯಾಗುತ್ತೆ. ಮಹಾಲಕ್ಷ್ಮಿ ಆಗಮನಕ್ಕೆ ವಿಶೇಷ ಲಗ್ನಗಳಿರುತ್ತೆ. ಆ ಲಗ್ನದಲ್ಲಿ ಕೆ ನೀವು ಕಳಸ ರೂಪದಲ್ಲಿ ಆ ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಳಿ. ವರ್ಷ ಪೂರ್ತಿ ಅವಳ ಅನುಗ್ರಹವಾಗುವುದು ನಿಮಗೆ. ಇಡೀ ವರ್ಷ ಅಂದರೆ ವರ್ಷ ಪೂರ್ತಿ ಲಕ್ಷ್ಮೀ ಪೂಜೆ ಮಾಡದಿದ್ದರೂ ಪರವಾಗಿಲ್ಲ, ಈ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದರೆ ಲಕ್ಷ್ಮೀ ಕೃಪಾ ಕಟಾಕ್ಷ ಸದಾ ನಿಮ್ಮ ಮೇಲಿರುತ್ತೆ. ಈ ವರ್ಷ ಆಗಸ್ಟ್ ಎಂಟನೇ ತಾರೀಕು ಉತ್ತರಾಷಾಢ ನಕ್ಷತ್ರ, ಪ್ರೀತಿ ಯೋಗ, ಆಯುಷ್ಮಾನ್ ಯೋಗ, ಸೌಭಾಗ್ಯ ಯೋಗ, ಬಹಳಷ್ಟು ಒಳ್ಳೆಯ ಯೋಗಗಳನ್ನ ಆ ಮಹಾಲಕ್ಷ್ಮಿ ತಾಯಿ ತರ್ತಿದ್ದಾಳೆ. ವಣಿಜಕರಣ, ಮಕರ ರಾಶಿಯಲ್ಲಿ ಚಂದ್ರ ಸ್ಥಿತನಿದ್ದಾನೆ, ಸೂರ್ಯ ಕರ್ಕ ರಾಶಿಯಲ್ಲಿ ಸಂಚರಿಸ್ತಿದ್ದಾನೆ. ಆಗಸ್ಟ್ ಎಂಟನೇ ತಾರೀಕು ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ಐದು ನಿಮಿಷಕ್ಕೆ, ಸೂರ್ಯಾಸ್ತ ಸಂಜೆ ಆರು ಗಂಟೆ ಐವತ್ತೆಂಟು ನಿಮಿಷಕ್ಕೆ. ಆ ದಿನ ಬೆಳಗ್ಗೆ ಉತ್ತರಾಷಾಢ ನಕ್ಷತ್ರವಿರುತ್ತೆ. ನಂತರ ಮಧ್ಯಾಹ್ನ ಶ್ರವಣ ನಕ್ಷತ್ರ ಬರುತ್ತೆ. ಶ್ರಾವಣ ಮಾಸದ ಶುಕ್ರವಾರ ಶ್ರವಣ ನಕ್ಷತ್ರ ಅತ್ಯಂತ ಶುಭ ಫಲ ಕೊಡುತ್ತೆ. ಶ್ರಾವಣ ಮಾಸದ ಶುಕ್ರವಾರ ಶ್ರವಣ ನಕ್ಷತ್ರ ಬಂದರೆ ಅದು ಅವತ್ತು ಸರ್ವಾರ್ಥ ಸಿದ್ಧಿಯೋಗ ಪ್ರಾಪ್ತಿಯಾಗುತ್ತೆ. ಅಂದುಕೊಂಡ ಎಲ್ಲ ಒಳ್ಳೆ ಕೆಲಸಗಳು ಸಿದ್ಧಿಯಾಗ್ತವೆ. ಹುಣ್ಣಿಮೆ ಕೂಡ ಎಂಟನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಎರಡು ಗಂಟೆ ಹದಿನೂ ಹದಿಮೂರು ನಿಮಿಷಕ್ಕೆ ಪ್ರಾರಂಭವಾಗುತ್ತೆ. ಇದು ಅತ್ಯಂತ ಶುಭ ಅಂತಲೇ ತಿಳ್ಕೊಳ್ಳಿ. ಈ ಸಂದರ್ಭದಲ್ಲಿ ನಿಮ್ಮ ಮನೋ ಇಚ್ಛೆ ಈಡೇರಲು ತಾಯಿ ಮಹಾಲಕ್ಷ್ಮಿ ದೇವಿಗೆ ಮುಡುಪನ್ನು ಕೂಡ ನೀವು ಕಟ್ಕೋಬಹುದು. ಅದು ಒಂದು ವರ್ಷದೊಳಗೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕರ್ಕ ಲಗ್ನ ಬಹಳಷ್ಟು ಪ್ರಾಶಸ್ತ್ಯ, ಅಂದರೆ ಒಳ್ಳೆಯದ ಒಳ್ಳೆಯದಾಗಿದೆ. ಸಮಯ ನೋಡಿ, ಬೆಳಗ್ಗೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಆರು ಗಂಟೆ ನಲವತ್ತು ನಿಮಿಷದವರೆಗೆ ಕರ್ಕ ಲಗ್ನ. ಇದು ಅತ್ಯಂತ ಶುಭ ಕೊಡ್ತಾಳೆ ಮಹಾಲಕ್ಷ್ಮಿ ತಾಯಿ. ಈ ಲಗ್ನಕ್ಕೆ ನೀವು ಸೀರೆ ಉಡಿಸೋದಾದರೆ ಕೆಂಪು ಅಥವಾ ಬಿಳಿ ಬಣ್ಣದ ಸೀರೆ ಉಡಿಸ್ಬೋದು. ಕೆಂಪು ಸೀರೆ ಅದಕ್ಕೆ ಬಿಳಿ ಬಾರ್ಡ್ರ್ ಇರ್ಬೋದು, ಅಥವಾ ಬಿಳಿ ಸೀರೆ ಅದಕ್ಕೆ ಕೆಂಪು ಬಾರ್ಡ್ರ್ ಇರ್ಬೋದು. ಈ ಥರ ನೀವು ಕಾಂಬಿನೇಷನಲ್ಲಿ ಸೀರೆ ತೆಗೆದು ಮಹಾಲಕ್ಷ್ಮಿ ತಾಯಿಗೆ ಉಡಿಸ್ಬೋದು. ಇನ್ನೊಂದು ಮುಹೂರ್ತ ಸಿಂಹ ಲಗ್ನ. ಈ ಲಗ್ನ ಒಳ್ಳೆಯದೇ ಸರಿ, ಬಟ್ ಈ ಬಾರಿ ಈ ಲಗ್ನದಲ್ಲಿ ಮೃತ್ಯು ಪಂಚಕ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಈ ಲಗ್ನದಲ್ಲಿ ದಯವಿಟ್ಟು ಯಾರೂ ಲಕ್ಷ್ಮೀ ದೇವ್ರನ್ನ ಪೂಜೆ ಮಾಡಬೇಡಿ. ಇನ್ನು ಎರಡನೇ ಮುಹೂರ್ತ ಬಂದು ನಿಮಗೆ ಶುಭ ಅಂತಲೇ ಹೇಳ್ಬೋದು. ಯಾಕೆಂತೇಳಿದ್ರೆ ತುಲಾ ಲಗ್ನದಲ್ಲಿ ತುಲಾ ಲಗ್ನದ ಅಧಿಪತಿ ಗ್ರಹ ಶುಕ್ರ ಆಗಿರ್ತಾನೆ. ಲಕ್ಷ್ಮೀ ದೇವ್ ದೇವಿಯ ಆರಾಧ್ಯ ದೈವ ಅಂತ ಕೂಡ ಹೇಳ್ಬೋದು. ಇದು ಅತ್ಯಂತ ಶ್ರೇಷ್ಠವಾದ ಲಗ್ನ. ಈ ತುಲಾ ಲಗ್ನದ ಸಮಯ ಹನ್ನೊಂದು ಗಂಟೆ ಎರಡು ನಿಮಿಷದಿಂದ ಮಧ್ಯಾಹ್ನ ಒಂದು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತೆ. ಆದರೆ ಹನ್ನೆರಡು ಗಂಟೆವರೆಗೆ ನಿಮಗೆ ರಾಹುಕಾಲ ಇರುತ್ತೆ. ಆದ್ದರಿಂದ ಹನ್ನೆರಡು ಗಂಟೆ ಮೇಲೆ ಅಭಿಜಿತ್ ಲಗ್ನ ಬರುತ್ತೆ. ನೀವು ಈ ಸಮಯದಲ್ಲಿ ಕಳಸ ಸ್ಥಾಪನೆ ಮಾಡಬಹುದು. ಇದು ನಿಮಗೆ ತುಂಬ ವಿಶೇಷ ಫಲ ಕೊಡುತ್ತೆ. ಮತ್ತು ಇದರ ಸೀರೆ ಬಂದು ಬಂದು ಆಫ್ ವೈಟು, ಅಂದರೆ ಕ್ರೀಮ್ ಕಲರು ಅಂತ ಹೇಳ್ಬೋದು. ಇನ್ನೊಂದು ಕಲರ್ ಬಂದು ಪ್ಯಾರೆಟ್ ಗ್ರೀನು, ಲೈಟ್ ಗ್ರೀನ್ ಅಂತ ಹೇಳ್ತಾರಲ್ಲ ಅದು. ಡಾರ್ಕ್ ಗ್ರೀನ್ ಸ್ಯಾರಿನ ಉಡಿಸ್ಬೇಡಿ, ಅಂದರೆ ಗಿಣಿ ಕಲರು ಅಂತ ಹೇಳ್ತಾರೆ. ನಿಮಗೆ ಈ ಎರಡು ಲಗ್ನದಲ್ಲಿ ಮುಹೂರ್ತದಲ್ಲಿ ಪೂಜೆ ಮಾಡೋಕ್ಕೆ ಸಾಧ್ಯ ಆಗಿಲ್ಲ ಅಂತೇಳಿದ್ರೆ ಮೂರನೇ ಮುಹೂರ್ತ ಕೂಡ ಹೇಳ್ತಾ ಇದ್ದೀನಿ. ಇದು ನಿಮಗೆ ಬರೀ ಇಪ್ಪತ್ತು ನಿಮಿಷ ಇರುತ್ತೆ. ಅದು ಎರಡು ಗಂಟೆ ಹತ್ತು ನಿಮಿಷದಿಂದ ಎರಡು ಗಂಟೆ ಮೂವತ್ತು ನಿಮಿಷದವರೆಗೆ ನೀವು ಪೂಜೆ ಮಾಡ್ಕೋಬೋದು. ಈ ಸಮಯ ಬರೀ ಇಪ್ಪತ್ತು ನಿಮಿಷ ಸಿಗುತ್ತೆ. ಇನ್ನು ನಾಲ್ಕನೇ ಲಗ್ನ ಬಂದು ನಿಮಗೆ ಮುಹೂರ್ತ ಇದು ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಸಾಯಂಕಾಲ ಆರು ಗಂಟೆವರೆಗೂ ಇರುತ್ತೆ. ಇದು ಧನುರ್ ಲಗ್ನ ಅಂತ ಹೇಳ್ಬೋದು. ಇದು ಬಹಳಷ್ಟು ಸಮಯ ಸಿಗುತ್ತೆ ನಿಮಗೆ. ಅಂದರೆ ಬೆಳಗಿಂದ ಉಪವಾಸ ಇದ್ದು ನೀವು ಪೂಜೆ ಮಾಡಬೇಕಾಗುತ್ತೆ. ಹಾಗೆಯೇ ಐದೂವರೆಯಿಂದ ಏಳು ಗಂಟೆ ಗೋಧೂಳಿ ಲಗ್ನ ಅಂತ ಕೂಡ ಇರುತ್ತೆ. ಈ ಸಮಯದಲ್ಲಿ ಮಹಾಲಕ್ಷ್ಮಿ ಮನೆ ಪ್ರವೇಶ ಮಾಡ್ತಾಳೆ ಅಂತ ಕೂಡ ನಂಬಿಕೆ ಇದೆ. ಇದರಿಂದ ನೀವು ಮೂರು ನಲವತ್ತರಿಂದ ಆರು ಗಂಟೆ ಅಥವಾ ಏಳು ಗಂಟೆವರೆಗೂ ಕೂಡ ನೀವು ಪೂಜೆ ಮಾಡ್ಕೋಬೋದು. ಜೊತೆಗೆ ನಿಮಗೆ ಹುಣ್ಣಿಮೆ ತಿಥಿ ಕೂಡ ಪ್ರಾರಂಭವಾಗಿರುತ್ತೆ.
ಇನ್ನು ಧನುರ್ ಲಗ್ನಕ್ಕೆ ಗುರು ಅಧಿಪತಿಯಾಗಿರ್ತಾನೆ. ವಿದ್ಯಾಭ್ಯಾಸ ಮಾಡೋ ಮಕ್ಕಳಿದ್ರೆ ಇದೊಂದು ತುಂಬ ಒಳ್ಳೆಯ ಮುಹೂರ್ತ ಅಂತ ಹೇಳ್ಬೋದು. ನೀವು ಸಂಜೆ ಸಮಯದಲ್ಲಿ ಪೂಜೆ ಮಾಡ್ಬೋದು. ಬೆಳಗಿಂದ ಸಂಜೆವರೆಗೂ ಪೂಜೆ ಮಾಡಿ ಮುಗ್ದಿದ್ರು ಸಂಜೆ ಇನ್ನೊಂದು ಸರಿ ಪೂಜೆ ಮಾಡ್ತಾರಲ್ಲ, ಆ ಸಮಯದಲ್ಲಿ ನಿಮ್ಮ ಮಕ್ಕಳನ್ನೆಲ್ಲ ಕರೆದು ಕೂರಿಸ್ಕೊಂಡು ತಾಯಿ ಮುಂದೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮತ್ತು ಈ ಸಮಯಕ್ಕೆ ನಿಮಗೆ ಅಂದರೆ ಮೂರು ನಲ್ವತ್ತರಿಂದ ಆರು ಗಂಟೆಗೆ ಏನು ಸಮಯದ ಇದೆ ಧನುರ್ ಲಗ್ನಕ್ಕೆ, ನೀವು ಯಾವ ಬಣ್ಣದ ಸೀರೆ ಉಡಿಸ್ಬೇಕು ಅಂತ ಹೇಳಿದ್ರೆ ಅರಿಶಿಣ ಅಥವಾ ಕೇಸರಿ ಬಣ್ಣ ಸೀರೆ ಉಡಿಸ್ಕೋಬೋದು. ಇದೊಂದು ವಿಶೇಷ ಮುಹೂರ್ತ ಅಂತಲೇ ಹೇಳ್ಬೋದು. ಇದಿಷ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾಗಿರುವ ಮುಹೂರ್ತಗಳು ಮತ್ತು ಸೀರೆಗಳ ಬಣ್ಣಗಳು. ಈ ಸಲ ವರಮಹಾಲಕ್ಷ್ಮಿ ಹಬ್ಬ ಏಳೆಂಟು ಯೋಗಗಳನ್ನ ಕೂಡ ತರ್ತಿದ್ದಾಳೆ. ಆದ್ದರಿಂದ ಯಾರೂ ಮಿಸ್ ಮಾಡದೇನೆ ಆಗಸ್ಟ್ ಎಂಟನೇ ತಾರೀಕಿಗೆ ನೀವು ವರಮಹಾಲಕ್ಷ್ಮಿ ಹಬ್ಬನ ಮಾಡಿ ಮುಗಿಸಿ. ಜೊತೆಗೆ ನಿಮಗೆ ಸರ್ವಾರ್ಥ ಸಿದ್ಧಿ ಯೋಗ ಕೂಡ ಪ್ರಾಪ್ತಿಯಾಗಿದೆ. ಎಲ್ಲ ಕಷ್ಟಗಳು ಕಳೆದು ಒಳ್ಳೆಯ ಯೋಗ ಪ್ರಾಪ್ತಿಯಾಗಲಿದೆ. ಇನ್ನು ಯಾವೆಲ್ಲ ರೀತಿ ತಯಾರಿ ಮಾಡ್ಕೋಬೇಕು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಕೆಲವೊಂದು ತಪ್ಪುಗಳನ್ನ ಕೂಡ ಮಾಡ್ತೀರಾ, ಆ ತಪ್ಪುಗಳು ಏನು ಅಂತಲೂ ಹೇಳ್ತೀನಿ, ಹಾಗೆ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ನೈವೇದ್ಯ ಕೂಡ ಯಾವ ರೀತಿ ಇರಬೇಕು ಅಂತ ಹೇಳ್ತೀನಿ. ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ನೂ ತುಂಬ ವಿವರಗಳು ಬೇಕಾದಲ್ಲಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಧನ್ಯವಾದಗಳು.